ಎರಡು ಶ್ವಾಸಕೋಶಗಳ ಮಧ್ಯೆ ಸ್ವಲ್ಪ ಹಿಂಭಾಗದಲ್ಲಿ, ಸ್ವಲ್ಪ ಎಡಭಾಗದಲ್ಲಿ ನಮ್ಮ ಎಡಗೈಯ ಮುಷ್ಟಿಯಷ್ಟು ಇರುವಂತಹ ಒಂದು ರಚನೆ ಹೃದಯ. ನಾಲ್ಕು ಕೋಣೆಗಳನ್ನು ಹೊಂದಿದೆ. ನಮ್ಮ ಹೃದಯ ನಾಲ್ಕು ಕೋಣೆಗಳನ್ನು ಹೊಂದಿದೆ. ಮೇಲಿನ ಭಾಗದಲ್ಲಿರುವಂತಹ ಎರಡು ಕೋಣೆಗಳು ಬಲ ಹೃತ್ಕರ್ಣ, ಎಡ ಹೃತ್ಕರ್ಣ. ಕೆಳಭಾಗದಲ್ಲಿರುವ ಎರಡು ಕೋಣೆಗಳು ಬಲ ಹೃತ್ಕುಕ್ಷಿ, ಎಡ ಹೃತ್ಕುಕ್ಷಿ. ಈ ಮೇಲಿನ ಎರಡು ಕೋಣೆಗಳು ಏಕಕಾಲಕ್ಕೆ ವಿಕಸನಗೊಳ್ತವೆ. ಆ ಸಂದರ್ಭದಲ್ಲಿ ಕೆಳಗಿನ ಎರಡು ಕೋಣೆಗಳು ಸಂಕುಚನೆಗೊಳ್ಳುತ್ತದೆ. ಅದೇ ರೀತಿ ಕೆಳಗಿನ ಎರಡು ಕೋಣೆಗಳು ವಿಕಸನಗೊಂಡಾಗ ಮೇಲಿನ ಎರಡು ಕೋಣೆಗಳು ಸಂಕೋಚನೆಗೊಳ್ತದೆ. ಇದು ಯಾವತ್ತೂ ಮರಿಬೇಡಿ. ಅಂದರೆ ಇಲ್ಲಿ ಮೇಲ್ಭಾಗದಲ್ಲಿ ಎರಡು ಕೋಣೆಗಳು, ಕೆಳಭಾಗದಲ್ಲಿ ಎರಡು ಕೋಣೆಗಳಿದೆ ಅಂತಾಯಿತು. ಈ ಬಲಭಾಗದಲ್ಲಿರುವಂತಹ ಬಲ ಹೃತ್ಕರ್ಣ ಇದೆಯಲ್ಲ, ಮೇಲ್ಗಡೆ ಇರುವ ಕೋಣೆ, ಅಲ್ಲಿ ದೇಹದ ಅದು ವಿಕಸನೆಗೊಳ್ಳುವಾಗ ದೇಹದ ಎಲ್ಲ ಭಾಗಗಳಿಂದ ಆಮ್ಲಜನಕ ರಹಿತ ರಕ್ತ ಬರ್ತದೆ. ಅಂದರೆ ದೇಹದ ಎಲ್ಲ ಭಾಗಗಳಿಗೆ ಹೋಗಿ ಬೇಡದೇ ಇದ್ದ ಇಂಗಾಲದ ಡೈಆಕ್ಸೈಡು, ನೀರಾವಿಯನ್ನೆಲ್ಲ ತೆಕ್ಕೊಂಡು ಬಂದಂತಹ ರಕ್ತ ಬಲ ಹೃತ್ಕರ್ಣಕ್ಕೆ ಬರ್ತದೆ. ಅದೇ ಸಮಯದಲ್ಲಿ ಎಡ ಹೃತ್ಕರ್ಣ ಓಪನ್ ಆಗಿರ್ತದಲ್ಲ, ಅಂದರೆ ವಿಕಸನೆಗೊಂಡಿರ್ತದಲ್ಲ, ಅಲ್ಲಿಗೆ ಶ್ವಾಸಕೋಶದ ಅಭಿಧಮನಿಗಳ ಮೂಲಕ ಶುದ್ಧ ರಕ್ತ ಬಂದಿರ್ತದೆ ಶ್ವಾಸಕೋಶದಿಂದ. ಓಕೆ, ಈಗ ಎರಡು ಮೇಲಿನ ಕೋಣೆಗಳು ಎರಡು ಸಂಕೋಚನೆಗೊಂಡಾಗ ರಕ್ತ ಎಲ್ಲಿ ಹೋಗಬೇಕು? ಕೆಳಗಡೆಗೆ, ಕೆಳಗಿನ ಎರಡು ಕೋಣೆಗಳಿಗೆ ಹೋಗಬೇಕು. ಅಂದರೆ ಬಲಹೃತ್ಕರ್ಣದಿಂದ ಬಲಹೃತ್ಕುಕ್ಷಿಗೆ ಹೋಗಬೇಕು, ಎಡಹೃತ್ಕರ್ಣದಿಂದ ರಕ್ತ ಎಡಹೃತ್ಕುಕ್ಷಿಗೆ ಹೋಗಬೇಕು. ಈ ಬಲಹೃತ್ಕರ್ಣ ಮತ್ತು ಬಲಹೃತ್ಕುಕ್ಷಿ ಇದೆಯಲ್ಲ ಬಲಭಾಗದ್ದು, ಇವುಗಳೆರಡರ ಮಧ್ಯದಲ್ಲಿ ತ್ರಿದಳ ಕವಾಟ ಅಂತ ಇದೆ. ಈ ಕವಾಟಗಳು, ತ್ರಿದಳ ಕವಾಟ ಹೇಳೋದು ಅಲ್ಲಿ ಅದು ಬರೀ ಸ್ನಾಯುಗಳಿಂದ ಆದದ್ದು. ಅಲ್ಲಿ ಮೂರು ಹೀಗೆ ಓಪನ್ ಇದೆ. ಅಲ್ಲಿ ಎಡಭಾಗದಲ್ಲಿ ಎರಡು ಅಥವಾ ದ್ವಿದಳ ಕವಾಟ ಅಂತ ಕರಿತೇವೆ, ಅಥವಾ ದ್ವಿದಳ ಕವಾಟ ಅಂದರೆ ಅಲ್ಲಿ ಎರಡು ಓಪನ್ ಇರ್ತದೆ ಅದರಲ್ಲಿ. ಓಕೆ, ಬಲಭಾಗದಲ್ಲಿ ತ್ರಿದಳ ಕವಾಟ ಇರ್ತದೆ. ಇದು ಕೂಡ ನಿಮಗೆ MCQಗೆ ಕೇಳುವಂಥದ್ದು. ತ್ರಿದಳ ಕವಾಟ ಅಥವಾ ಟ್ರೈಕಸ್ಪಿಡ್ ವಾಲ್ ಎಲ್ಲಿರ್ತದೆ ಅಂತ ಕೇಳ್ತಾರೆ. ಓಕೆ, ಇದು ಬಲ ಹೃತ್ಕರ್ಣ ಮತ್ತು ಬಲ ಹೃತ್ಕುಕ್ಷಿಯ ಮಧ್ಯದಲ್ಲಿ ಇರ್ತದೆ. ಎಡ ಹೃತ್ಕರ್ಣ ಮತ್ತು ಎಡ ಹೃತ್ಕುಕ್ಷಿಯ ಮಧ್ಯದಲ್ಲಿರುವುದು ದ್ವಿದಳ ಕವಾಟ. ಓಕೆ, ಬೈಕಸ್ಪಿಡ್ ವಾಲ್ ಇರ್ತದೆ. ಈಗ ಹಾಗಾಗಿ ಇಲ್ಲಿಗ ರಕ್ತ ಕೆಳಗಡೆಗೆ ಬಂತು. ಎಲ್ಲಿ? ಬಲಹೃತ್ಕರ್ಣದಿಂದ ಅಶುದ್ಧ ರಕ್ತ ಬಲಹೃತ್ಕುಕ್ಷಿಗೆ ಬಂತು, ಎಡ ಹೃತ್ಕರ್ಣದಿಂದ ಶುದ್ಧ ರಕ್ತ ಎಡ ಹೃತ್ಕುಕ್ಷಿಗೆ ಬಂತು. ಯಾವುದರ ಮೂಲಕ? ದ್ವಿದಳ ಕವಾಟದ ಮೂಲಕ. ಈಚೆ ಬದಿಯಲ್ಲಿ ತ್ರಿದಳ ಕವಾಟದ ಮೂಲಕ. ಈಗ ಎರಡು ಕೆಳಗಿನ ಭಾಗಗಳು ಪ್ರೆಸ್ ಆಗಬೇಕು ಅಲ್ವಾ? ಅಂದರೆ ಹೃತ್ಕುಕ್ಷಿಗಳು ಸಂಕುಚಿಸ್ತದೆ. ಹೃತ್ಕುಕ್ಷಿ ಸಂಕುಚಿಸುವಾಗ ಈ ಕವಾಟಗಳಿದೆಯಲ್ಲ, ಅದು ರಕ್ತವನ್ನು ಮತ್ತೆ ಪುನಃ ಮೇಲಿನ ಕೋಣೆಗೆ ಹೋಗಲಿಕ್ಕೆ ಬಿಡುವುದಿಲ್ಲ. ಹಾಗಾದರೆ ಅದೆಲ್ಲಿ ಹೋಗ್ತದೆ? ಬಲ ಹೃತ್ಕುಕ್ಷಿಯಿಂದ ಶ್ವಾಸಕೋಶದ ಅಪಧಮನಿಗಳು ಹೊರಡ್ತವೆ. ಶ್ವಾಸಕೋಶದ ಅಪಧಮನಿ ಹೋಗಿ ಎರಡು ಶ್ವಾಸಕೋಶಗಳಿಗೆ ಕವಲಾಗಿ ಹೋಗ್ತದೆ. ಇದು ಅಶುದ್ಧ ರಕ್ತ ಅಲ್ವಾ, ಅದು ಸೀದಾ ಶ್ವಾಸಕೋಶಗಳಿಗೆ ಹೋಗ್ತದೆ, ಅಲ್ಲಿ ಶುದ್ಧ ಆಗ್ತದೆ. ಓಕೆ, ಇಲ್ಲಿ ಎಡ ಹೃತ್ಕರ್ಣದಿಂದ ಎಡ ಹೃತ್ಕುಕ್ಷಿಗೆ ಹೋಗಿದಲ್ಲ, ಇದು ಶುದ್ಧ ರಕ್ತ. ಇದು ಅಯೋರ್ಟಾದ ಮೂಲಕ ದೇಹದ ಎಲ್ಲ ಭಾಗಗಳಿಗೆ ಹೋಗ್ತದೆ. ಇದು ಚಕ್ರೀಯವಾಗಿ ಇದು ನಡೀತಾನೇ ಇರ್ತದೆ. ಇನ್ನೊಂದು ಸತಿ ಇದು ಪುನಃ ಮೇಲಿನ ಭಾಗ ಓಪನ್ ಆಗುವಾಗ ಶ್ವಾಸಕೋಶದಿಂದ ಬಂದಂತಹ ಶುದ್ಧ ರಕ್ತ ಎಡ ಹೃತ್ಕರ್ಣಕ್ಕೆ ಬರ್ತದೆ. ಬಲ ಹೃತ್ಕರ್ಣಕ್ಕೆ ಯಾವುದು? ದೇಹದ ಎಲ್ಲ ಭಾಗಗಳಿಂದ ಅಶುದ್ಧ ರಕ್ತ ಬರ್ತದೆ. ಈ ರೀತಿ ಒಂದು ಚಕ್ರೀಯ ಚಲನೆ ಇಲ್ಲಿ ಆಗ್ತದೆ. ಇದು ದೈಹಿಕ ಪರಿಚಲನೆ ಅಂತ ಕರೀತಾರೆ ಇದನ್ನು. ಓಕೆ, ಇಡೀ ದೇಹಕ್ಕೆ ಸುತ್ತ ಹಾಕುವಂತಹ ಒಂದು ರಚನೆ ಇದು. ಇಲ್ಲಿ ಶ್ವಾಸಕೋಶಕ್ಕೆ ಮಾತ್ರ ಹೋಗಿ ಬರ್ತದಲ್ಲ, ಅದನ್ನು ಶ್ವಾಸಕ ಪರಿಚಲನೆ ಅಂತ ಕರೀತಾರೆ. ಈ ಒಂದು ನಮ್ಮ ಹೃದಯ ಕೆಲಸ ಮಾಡುವಂಥದ್ದು ತುಂಬ ವಿಶಿಷ್ಟವಾದದ್ದು, ನೆನಪಿಟ್ಕೊಳ್ಳಿ. ಇದರಲ್ಲಿ ಹೇಗೆ ಹೇಗಿದ್ದದ್ದೋ ಪ್ರಶ್ನೆಗಳು ಬರ್ತದೆ. ಈ ವಿವರಣೆಯನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಓಕೆ.